ರಾಜ್ಯ ರಾಜಕೀಯದಲ್ಲಿ ಕುರ್ಚಿ ಕಿತ್ತಾಟ ಜೋರಾಗಿದೆ. ನಾಳೆ ಮತ್ತೆ ದೆಹಲಿಗೆ ತೆರಳುತ್ತಾ ಇದ್ದಾರೆ D C M D K Shivakumar ಅವರು. ಕೇಂದ್ರ ಸಚಿವರ ಭೇಟಿಗೆ ದೆಹಲಿ ಪ್ರಯಾಣ ಮಾಡ್ತಾ ಇರೋದವರು. ನೀರಾವರಿ ನಗರಾಭಿವೃದ್ಧಿ ಸಚಿವರ ಭೇಟಿ ಸಾಧ್ಯತೆ ಇದೆ. ಅಂದರೆ ಅವರು ಹೋಗ್ತಿರೋ ಪರ್ಪಸ್ಸು ನೀರಾವರಿ ವಿಚಾರದ ಬಗ್ಗೆ ಮಾತಾಡೋಕ್ಕೆ, ನಗರಾಭಿವೃದ್ಧಿ ಸಚಿವರ ಜೊತೆಯಲ್ಲಿ ಮಾತನಾಡುವಂಥ ಉದ್ದೇಶ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ವೇಳೆ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಬಹುದು DK Shivakumar ಅವರು ಅಂತ ಹೇಳಿ. ಹೈಕಮಾಂಡ್ ನಾಯಕರಿಗೆ ಅಪಾಯಿಂಟ್ಮೆಂಟ್ ತಗೊಂಡು ಹೋದರೂ ಸಿಗ್ತಾ ಇಲ್ಲ ಅವರು. ಬೇರೆ ರಾಜ್ಯಗಳ ಚುನಾವಣಾ ವೀಕ್ಷಕರಾಗಿ ವೀಕ್ಷಕರಿಗೋಸ್ಕರ ಕರೆದಿದ್ದಂಥ ಮೀಟಿಂಗಲ್ಲಿ DK Shivakumar ಭಾಗಿಯಾದಾಗಲೂ ಕೂಡ ಮೂರು ದಿನಗಳು ದೆಹಲಿಯಲ್ಲೇ ಇದ್ದರು. rahul Gandhi ಕಡೆಯಿಂದ ಒಂದು ನಿಮಿಷದ ಅಪಾಯಿಂಟ್ಮೆಂಟ್ ಇದೇ DK Shivakumar ಅವರಿಗೆ ಸಿಕ್ಕಿರಲಿಲ್ಲ ಅಂತ ಹೇಳಿದ್ರೆ ಹೈಕಮಾಂಡ್ ನಾಯಕರಿಗೆ DK Shivakumar ಅವ್ರನ್ನ ಮೀಟ್ ಮಾಡೋದು ಇಷ್ಟ ಇಲ್ಲ ಅಂತ. DK Shivakumar ಅವ್ರು ಕಂಡ್ರೆ ಆಗಲ್ವಾ? ಆಗತ್ತೆ. ಆದರೆ DK Shivakumar ಈ ಸಂದರ್ಭದಲ್ಲಿ ಅಕಸ್ಮಾತ್ ಭೇಟಿ ಆದರೆ ಯಾವ ವಿಚಾರ ಪ್ರಸ್ತಾಪ ಮಾಡಬಹುದು ಎನ್ನುವ ಅಂದಾಜು ಕಾಂಗ್ರೆಸ್ನ ಹೈಕಮಾಂಡ್ ಅವ್ರಿಗಿದೆ. ಈಗೇನಾದರೂ ಭೇಟಿ ಮಾಡಿದ್ರೆ ಕೂಡಲೇ ಅವ್ರಿಗೆ ಏನು ಕೇಳ್ತಾರೆ? ಕೇಳಿದ್ರೆ ನಾನು ಮುಖ್ಯಮಂತ್ರಿ ಯಾವಾಗ ಮಾಡ್ತೀರಾ ಅಂತ ಕೇಳಬಹುದು, ಯಾವಾಗಿಂದ ಅಧಿಕಾರವನ್ನು ವಹಿಸ್ಕೊಳ್ಳಿ ಅಂತ ಕೇಳಬಹುದು. ಈ ವಿಚಾರಕ್ಕೆ ನಮ್ಮ ಬಳಿ ಉತ್ತರ ಇಲ್ಲ. ಇತ್ತೆ ಸ್ವಲ್ಪ ದಿನಗಳಲ್ಲೇ ಮೂರು ರಾಜ್ಯಗಳ ಚುನಾವಣೆ ಒಂದು ಕಡೆ ಬರ್ತಾ ಇದೆ, ಅದರಲ್ಲೂ ದಕ್ಷಿಣದ ರಾಜ್ಯಗಳ ಚುನಾವಣೆ ಒಂದು ಕಡೆ ಬರ್ತಾ ಇದೆ. ಈ ಥರ ಚುನಾವಣೆ ಬಂದಾಗ ಆ ಚುನಾವಣೆ ಹೊಸ್ತಲಲ್ಲಿ ಇಟ್ಕೊಂಡು ಅಪ್ಪಿತಪ್ಪಿ ನಾವು siddaramaiah ನ ಇಳಿಸ್ಬಿಟ್ಟಾಗ DK Shivakumar ಅವ್ರನ್ನ ನಾವು ಸಿ ಎಂ ಮಾಡಿದ್ರೆ ಪರಿಣಾಮಗಳೇನಾಗಬಹುದಾಗುತ್ತೆ, ಸಂದೇಶ ಏನು ಹೋಗುತ್ತೆ ಬೇರೆ ಬೇರೆ ರಾಜ್ಯಗಳ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಅಂತ ಕೂಡ ಹೈಕಮಾಂಡ್ಗೆ ಒಂದು ಅಂದಾಜಿದೆ. ಎಲ್ಲ ಕಾರಣ ಮುಂದಿಟ್ಕೊಂಡೆ ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಇಂಥ ವಿಚಾರದಲ್ಲಿ ಅವ್ರನ್ನ ಭೇಟಿಯಾಗಿ ಇಲ್ಲ ಅಂಥೇಳಿ ಅದೊಂದು ಇಶ್ಯೂ ಆಗಿ ಇಲ್ಲ ಅಂದ್ಬಿಟ್ರಂತೆ ಅಂಥೇಳಿ ಇವ್ರು ಅದಕ್ಕೇನೋ ಬೇಜಾರು ಮಾಡ್ಕೊಳ್ಳೋ ಬದಲಾಗಿ ಅಪಾಯಿಂಟ್ಮೆಂಟೇ ಕೊಡದೇ ಇದ್ದರೆ ಸ್ಪಷ್ಟ ನಿರಾಕರಣೆ, ನಿರಾಕರಿಸ್ಬಿಟ್ರಾ ಅಂತ ಬಂದಾಗ ನಿರಾಕರಿಸಿರಬಹುದೇನೋ ಅಂತ ಇಟ್ಕೊಳ್ಬಹುದು. ನಿರಾಕರಿಸಲೇ ಇಲ್ವಾ ಅಂತ ಹೇಳಿದ್ರೆ ಕೆಲವರು ಬೇಕಾದ್ರೆ ಹೇಳ್ಕೊಳ್ಬಹುದು, ಇಲ್ಲಪ್ಪ ಅವ್ರು ಸಿಕ್ಕಲಿಲ್ಲ, ನಿರಾಕರಿಸಿದರೆ ಅಂತ ಅರ್ಥ ಮಾಡ್ಕೊಳ್ಬಾರ್ದು, ಏನೋ ಬ್ಯುಸಿ ಇದ್ದಾರೆ ಅಂತ ಕಾಣುತ್ತೆ ಎಲೆಕ್ಷನಲ್ಲಿ ಅಂತ ಅಂದ್ಕೊಳ್ಬೇಕು. ಆ ರೀತಿ ಹೈಕಮಾಂಡ್ ಜಾಣ ನಡೆ ಇದೆ ಇಲ್ಲಿ. ಇನ್ನು DK Shivakumar ನೀರಾವರಿ ಸಚಿವರನ್ನ ಮೀಟ್ ಮಾಡ್ತೀನಿ, ನಗರಾಭಿವೃದ್ಧಿ ಸಚಿವರನ್ನ ಮೀಟ್ ಮಾಡ್ತೀನಿ ಅಂತ ಹೇಳ್ಕೊಂಡು ಹೊರಟಿದ್ದಾರೆ. ಈ ಒಂದು ಭೇಟಿ ಅಷ್ಟಕ್ಕೆ ಸೀಮಿತವಾಗಬಹುದೇನೋ. ಅಕಸ್ಮಾತ್ ಸಿಕ್ಕಿದ್ರೂ ಕೂಡ ಬೇರೆ ನಾಯಕರು ಸಿಗಬಹುದೇ ಹೊರತು rahul Gandhi ಸಿಗುವಂಥ ಚಾನ್ಸಸ್ ಬಹಳ ಬಹಳ ಕಡಿಮೆ ಇದೆ.